ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಸ್ಯಾನ್ಮತಂ ಪ್ರಾಣಾಪಾನಾದ್ಯಪಗಮಾದೇವೇದಂ ವಿಧ್ವಸ್ತಂ ಭವತಿ ನತು ತದ್ವ್ಯತಿರಿಕ್ತಾತ್ಮಾಪಗಮಾತ್ ಪ್ರಾಣಾದಿಭಿರೇವ ಹಿ ಮರ್ತ್ಯೋ ಜೀವತೀತಿ ನೈತದಸ್ತಿ. ಪ್ರಾಣ ಅಪಾನ ಮುಂತಾದದ್ದು ಬಿಟ್ಟು ಹೋಗೋದ್ರಿಂದ, ಅಂದರೆ ಈ ನಮ್ಮ ಶರೀರವನ್ನು ಬಿಟ್ಟು ಪ್ರಾಣಾಪಾನಗಳು ಮುಂತಾದದ್ದು ನಮ್ಮನ್ನು ಬಿಟ್ಟು ಹೋಗುವಾಗ ಈ ಶರೀರ ಹೇಳತಕ್ಕಂಥದ್ದು ಧ್ವಂಸವಾಗುವುದೇ ಹೊರತು ಅದಕ್ಕಿಂತ ಬೇರೆಯಾಗಿರತಕ್ಕಂಥ ಆತ್ಮನು ಬಿಟ್ಟು ಹೋಗೋದರಿಂದಲ್ಲ. ಪ್ರಾಣವೇ ಮುಂತಾದವುಗಳಿಂದಲೇ ಅಲ್ಲವೇ ಮನುಷ್ಯನು ಜೀವಿಸಿಕೊಂಡಿರ್ತಾನೆ ಅಂತ ಯಾರಾದರೂ ಅಭಿಪ್ರಾಯ ಪಡಬಹುದು. ಆದರೆ ಅದು ಹೀಗಲ್ಲ ಅಂತ ಮುಂದಿನ ಮಂತ್ರ ಹೇಳ್ತಾ ಇದೆ. ಕಾಠಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ ಐದನೇ ಮಂತ್ರ ಆರಂಭವಾಗ್ತಾ ಇದೆ. ಯಾರಿಗಾದರೂ ಶರೀರ ನಾಶವಾಗತ್ತೆ, ಸಾವನ್ನು ಅಪ್ತಾನೆ ಅಂತಾದಾಗ ಪ್ರಾಣ ಅಪಾನಾದಿಗಳು ಏನು ಶರೀರದಲ್ಲಿರುತ್ತೋ ಅವು ಬಿಟ್ಟು ಹೋದಾಗ ಶರೀರ ನಾಶವಾಗತ್ತೆ ಅನ್ನೋದು ನಮ್ಮ ಕಣ್ಣಿಗೆ ಕಾಣುತ್ತೆ. ಹಾಗಾಗಿ ಯಾವನೋ ಇನ್ನೊಬ್ಬ ಆತ್ಮ ಬಿಟ್ಟು ಹೋಗೋದ್ರಿಂದ ಶರೀರ ನಾಶವಾಗೋದಿಲ್ಲ. ಕೇವಲ ಪ್ರಾಣ ಅಪಾನಾದಿಗಳು ಶರೀರವನ್ನು ಬಿಟ್ಟು ಹೋಗೋದ್ರಿಂದ ಶರೀರ ನಾಶವಾಗತ್ತೆ. ಹಾಗಾಗಿ ಪ್ರಾಣ ಮುಂತಾದವುಗಳಿಂದಲೇ ಮನುಷ್ಯ ಜೀವಿಸ್ಕೊಂಡಿದ್ದಾನೆ ಅಂತ ಯಾರಾದರೂ ಅಭಿಪ್ರಾಯ ಪಡಬಹುದು. ಆದರೆ ಹಾಗಲ್ಲ ಅಂತ ಶ್ರುತಿ ಹೇಳ್ತಾ ಇದೆ. ಈ ಐದನೆಯ ಮಂತ್ರವನ್ನು ನೋಡೋಣ. ನ ಪ್ರಾಣೇನ ನಾಪಾನೇನ ಮರ್ತ್ಯೋ ಜೀವತಿ ಕಶ್ಚನ ಇತರೇಣ ತು ಜೀವಂತಿ ಯಸ್ಮಿನ್ನೇತ ಉಪಾಶ್ರಿತೌ. ಪ್ರಾಣದಿಂದಾಗಲಿ ಅಪಾನದಿಂದಾಗಲಿ ಯಾವ ಮರ್ತ್ಯನೂ ಜೀವಿಸಿರೋದಿಲ್ಲ. ಯಾವನಲ್ಲಿ ಇವೆರಡೂ ಆಶ್ರಯಿಸಿಕೊಂಡಿರುವವೋ ಅಂತಹ ಇನ್ನೊಬ್ಬನಿಂದಲೇ ಜೀವಿಸಿರುತ್ತಾರೆ. ನೋಡಿ ಎಷ್ಟು ಒಳ್ಳೆಯ ಮಂತ್ರ ಇದು ಅಂತಂದರೆ, ಯಾವ ಮನುಷ್ಯನೂ ಕೂಡ ಕೇವಲ ಪ್ರಾಣ ಪ್ರಾಣಾಪಾನಾದಿಗಳಿಂದ ಜೀವಿಸಿಕೊಂಡಿರೋದಿಲ್ಲ. ಪ್ರಾಣಾಪಾನಾದಿಗಳು ಹೊರಟು ಹೋದಾಗ ಏನು ಶರೀರ ನಾಶವಾಗತ್ತೆ ಅನ್ನೋದು ನಮ್ಮ ಕಣ್ಣಿಗೆ ಕಾಣುತ್ತೋ, ಆದರೆ ಅದು ಹಾಗಲ್ಲ. ಯಾಕೆ ಅಂತ ಕೇಳಿದ್ರೆ, ಯಾವನಲ್ಲಿ ಇವೆರಡೂ ಕೂಡ ಆಶ್ರಯಿಸಿಕೊಂಡಿರುತ್ತೋ, ಪ್ರಾಣಾಪಾನಾದಿಗಳು ಯಾವನನ್ನು ಆಶ್ರಯಿಸಿಕೊಂಡಿರ್ತಾರೋ ಅಂಥವನಿಂದಲೇ ನಾವು ಜೀವಿಸಿಕೊಂಡಿದ್ದೇವೆ. ಅಂಥವನು ಅಂತಂದರೆ ಯಾರು? ಆತ್ಮನು, ಪರಮಾತ್ಮನು. ಅವನನ್ನೇ ಈ ಪ್ರಾಣಾಪಾನಾದಿಗಳು ಆಶ್ರಯಿಸಿಕೊಂಡಿದ್ದಾವೆ. ಹಾಗಾಗಿ ಯಾವನಲ್ಲಿ ಪ್ರಾಣಾಪಾನಾದಿಗಳು ಆಶ್ರಯಿಸವ ಆಶ್ರಯಿಸಿಕೊಂಡಿದ್ದಾವೆಯೋ, ಯಾವನಲ್ಲಿಯೇ ಪ್ರಾಣಾಪಾನಾದಿಗಳು ಹೋಗಿ ಸೇರ್ತವೋ ಅಂತಹ ಇನ್ನೊಬ್ಬನಿಂದಲೇ, ಅಂದರೆ ಪರಮಾತ್ಮನಿಂದಲೇ ಅಥವಾ ಆತ್ಮನಿಂದಲೇ ನಾವು ಜೀವಿಸಿಕೊಂಡಿದ್ದೇವೆ ಅಂತ ಈ ಮಂತ್ರದ ಅರ್ಥ. ನಮಸ್ಕಾರ.